Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ನಮಗೆ ಪಂಚಮಿ ತಿಥಿ ಬಂದಿದೆ. ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ಪಡೆದಿದ್ದಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ತಾಯಿಯನ್ನು ನಾವು ಪಂಚಮಿ ಅಂತ ಕೂಡ ಕರಿತೀವಿ. ಆ ಪಂಚಮಿ ತಿಥಿಗಳಲ್ಲಿ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ತುಂಬ ಶಕ್ತಿದಾಯಕವಾಗಿ ಆ ತಾಯಿ ನಮಗೆ ವರಗಳನ್ನು ಕೊಡ್ತಾಳೆ ಸ್ನೇಹಿತರೆ. ಯಾಕಂದರೆ ಆ ದಿನ ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ತುಂಬ ಶಕ್ತಿ ಇರುತ್ತೆ. ಅವರವರ ಶಕ್ತಿಯ ಅನುಸಾರ ತುಂಬ ಜನ ಈ ಆಸ್ತಿ ವಿಚಾರಗಳಲ್ಲಿ ಕೋರ್ಟು ಕಚೇರಿಗಳಿಗೆ ಅಲೀತಾ ಇರ್ತಾರೆ, ಒಡವೆಗಳನ್ನ ಗಿರ್ವಿ ಇಟ್ಬಿಟ್ಟಿರ್ತಾರೆ, ಸಾಲ ಕೊಟ್ಬಿಟ್ಟಿರ್ತಾರೆ ಅಥವಾ ಸಾಲ ತಗೊಂಡಿರ್ತಾರೆ ದೊಡ್ಡ ಮೊತ್ತದಲ್ಲಿ. ತುಂಬ ಜನರ ಹತ್ರ ನಾವು ಕಾರಣಾಂತರಗಳಿಂದ ಅಂದರೆ ಬೈಸ್ಕೊಳ್ತಾ ಇರ್ತೀವಿ, ಈ ರೀತಿ ಸಾಲ ಇಸ್ಕೊಂಡು ಮನೆಯಲ್ಲಿ ನೆಮ್ಮದಿ ಇಲ್ಲ, ನಮಗೆ ಒಬ್ಬರೇ ದುಡಿತಾ ಇದ್ದೀವಿ, ಈ ರೀತಿ ಸ್ನೇಹಿತರೆ ನಾನಾ ಕಾರಣಗಳು ತುಂಬ ಕಷ್ಟಪಡ್ತಾ ಇದ್ದೀವಿ ಎನ್ನುವವರು ತಪ್ಪದೇ ಇಂತಹ ಪರ್ವದಿನಗಳನ್ನು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನಗಳು ತುಂಬ ವಿಶೇಷವಾಗಿರುತ್ತೆ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಹಾಯ್ ಅಕ್ಕ, ನಾನು ಫಸ್ಟ್ ಕಮೆಂಟು. ಈ ಮುದ್ರೆ ಹಾಗೂ ಈ ಮಂತ್ರ ತುಂಬ ಪವರ್ಫುಲ್ಲು. ನನ್ನ ಒಂದು ಕೋರಿಕೆ ಈಡೇರಿಸು ಅಮ್ಮ ಅಂತ ಕೇಳಿಕೊಂಡೆ. ನಾಲ್ಕು ಅವರಲ್ಲೇ ಅಂದರೆ ಫೋರ್ ಅವರ್ಸಲ್ಲೇ ನನ್ನ ಕೋರಿಕೆ ಈಡೇರಿಸ್ತು ಅಕ್ಕ. ನಮಗೆ ನಿಮಗೆ ಇಷ್ಟು thanks ಹೇಳಿದ್ರು ಸಾಲದು, thank you so much ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಆ ತಾಯಿ ಹೀಗೆ ನಿಮ್ಮ ಕುಟುಂಬದ ಮೇಲೆ ಆಶೀರ್ವಾದ ತೋರಿಸ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಈ ದಿನ ಪಂಚಮಿ ತಿಥಿ ಇರೋದ್ರಿಂದ ನೀವು ತಪ್ಪದೇ ರಾತ್ರಿ ದೇವತೆ ಆಗಿರೋದ್ರಿಂದ ರಾತ್ರಿ ಒಳಗೆ ತುಂಬ ಜನ ಫೋಟೋ ಇಲ್ಲಕ್ಕ, ನಮ್ಮ ಮನೆಯಲ್ಲಿ ವಿಗ್ರಹ ಕೂಡ ಇಲ್ಲ, ಫೋಟೋ ವಿಗ್ರಹ ಇಟ್ಕೊಂಡ್ರೆ ಏನಾದರೂ ಕಷ್ಟಗಳು ಬರುತ್ತಾ ಅಂತೆಲ್ಲ ಕೇಳ್ತಾ ಇದ್ದಾರೆ. ದಯವಿಟ್ಟು ಈ ಥರ ತಪ್ಪರ್ಥ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ವಾರಾಹಿ ದೇವಿ ಬಂದು ನಮ್ಮ ಅಮ್ಮನ ರೀತಿಯಲ್ಲೇ ಸ್ನೇಹಿತರೆ, ತುಂಬ ವಿಶೇಷವಾಗಿ ಆ ತಾಯಿ ಮಗು ಮನಸ್ಸು, ನಾವು ಏನೇ ಕೇಳ್ಕೊಂಡ್ರು ಎಷ್ಟೇ ಕಷ್ಟಗಳಿದ್ರೂ ನಾವು ಕಣ್ಣೀರು ಹಾಕ್ತಾ ಇದ್ದರೆ ಒಂದು ನಂಬಿಕೆ ಇಟ್ಟು ಆ ತಾಯಿಯ ಪಾದದ ಹತ್ರ, ಅಂದರೆ ನಾವು ಫೋಟೋ ವಿಗ್ರಹ ಇರಲೇಬೇಕು ಅಂತೇನೂ ಇಲ್ಲ, ಸುಮ್ಮನೆ ಹಾಗೆ ನೀವು ಇಮ್ಯಾಜಿನ್ ಮಾಡಿಕೊಂಡು ನಿಂತ ಜಾಗದಲ್ಲೇ ಅಥವಾ ಕೂತ ಜಾಗದಲ್ಲೇ ನೀವು ಆ ತಾಯಿಯನ್ನು ನೆನೆಸ್ಕೊಳ್ಳಿ, ಆರಾಧನೆ ಮಾಡಿ ಹಾಗೂ ಮಂತ್ರಗಳನ್ನ ಜಪ ಮಾಡಿ. ಎಷ್ಟು ವಿಶೇಷವಾಗಿ ನಿಮಗೆ ಆ ಕಷ್ಟಗಳಿಂದ ಪಾರು ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಮಾತುಗಳಲ್ಲಿ ಹೇಳಿದ್ರೆ ಅದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಅದು ನಿಮ್ಮ ಅನುಭವಕ್ಕೆ ಬರಬೇಕು. ಯಾಕಂದರೆ ಸಾಕಷ್ಟು ನನ್ನ ಜೀವನದಲ್ಲೂ ಕೂಡ ಈ ರೀತಿ ಅನುಭವಗಳು ಆಗಿದೆ. ಎಷ್ಟೋ ಕಷ್ಟದ ಪರಿಸ್ಥಿತಿಯಿಂದ ಆ ತಾಯಿ ಹೊರಗೆ ತಂದಿದ್ದಾಳೆ. ಅದಕ್ಕೋಸ್ಕರ ನಿಮಗೂ ಒಳ್ಳೆಯದಾಗಲಿ ಅನ್ನುವ ಒಂದು ಮಾತಿಂದ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಏನು ಮಾಡೋದಕ್ಕಾಗಲಿಲ್ಲ ಅಂದ್ರೂ, ಯಾಕಂದರೆ ತಾಯಿಗೆ ಈ ಭೂಮಿಯ ಒಳಗೆ ಬೆಳೆದಿರುವಂತಹ ಹಣ್ಣು ಹಂಪ್ಲು ತರಕಾರಿ ಅಂದರೆ ತುಂಬ ಪ್ರಿಯ. ಅದರಲ್ಲಿ ನೀವು ಯಾವುದಾದ್ರೂ ಒಂದು ಇಡಬಹುದು. ದಾಳಂಬ್ರಿ ಹಣ್ಣು ಅಂದರೆ ತುಂಬ ಪ್ರಿಯ. ಹಾಗೆ ಬೆಲ್ಲದ ಪಾನಕ ಅನ್ನೋದು ತುಂಬ ವಿಶೇಷವಾಗಿ ಒಂದು ಲೋಟನಾದರೂ ನೀವು ಮಾಡಿ ಇಡಬಹುದು ತಾಯಿಗೋಸ್ಕರ. ಇಟ್ಟು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ಇದು ಯಾವುದು ನಾವು ಮಾಡೋದಕ್ಕಾಗ್ತಾ ಇಲ್ಲಕ್ಕ, ನಾವು ಈ ಥರ ಹಾಸ್ಟ್ಲಲ್ಲಿದ್ದೀವಿ, ಎಲ್ಲೋ ಕಾರಣಾಂತರಗಳಿಂದ ಹಾಸ್ಪಿಟಲ್ಗೆ ಹೋಗಿದ್ದೀವಿ, ಪಿ ಜಿಯಲ್ಲಿದ್ದೀವಿ, ನಮಗೆ ತುಂಬ ಸಮಸ್ಯೆಗಳಿದೆ ಹಾಗೂ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಈ ರೀತಿ ತುಂಬ ಜನ ಹೇಳ್ತಾ ಇದ್ದಾರೆ ಕೂಡ. ಅದೇ ರೀತಿ ನೀವು ಒಂದು ನಂಬಿಕೆ ಅನ್ನೋದು ಇರಬೇಕು ಅಷ್ಟೇ ಸ್ನೇಹಿತರೆ. ಸಂಕಲ್ಪ ಮಾಡಿಕೊಂಡು ತುಂಬ ಜನ ಒಂದು ಮದುವೆ ಆಗಬೇಕು, ಕೆಲಸ ಸಿಗಬೇಕು, ಈ ರೀತಿ ದೊಡ್ಡ ದೊಡ್ಡ ಕೋರಿಕೆಗಳಿರುತ್ತೆ. ಅದನ್ನು ಒಂದು ಪಂಚಮಿಗೆ ಕೇಳಿಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಐದು ವಾರ ಮಾಡ್ತೀನಿ ತಾಯಿ ಅಥವಾ ಐದು ಪಂಚಮಿ ಮಾಡ್ತೀನಿ ತಾಯಿ. ಯಾಕಂದರೆ ತಿಂಗಳಲ್ಲಿ ಎರಡು ನಮಗೆ ಪಂಚಮಿ ಬರುತ್ತೆ ಸ್ನೇಹಿತರೆ, ಹದಿನೈದು ದಿನಕ್ಕೊಮ್ಮೆ ನಾನು ಈ ರೀತಿ ಐದು ಪಂಚಮಿ ಮಾಡ್ತೀನಿ ತಾಯಿ ಅಂತ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಈ ಪೂಜೆನ ಪ್ರಾರಂಭ ಮಾಡಿ. ಸರಳ ವಿಧಾನದಲ್ಲೇ ನಾವು ಮನೆಯಲ್ಲಿ ಯಾವ ಥರ ಪೂಜೆ ಮಾಡ್ತೀವೋ ಅದೇ ರೀತಿ ವಿಶೇಷವಾಗಿ ಅಂದರೆ ಬೆಲ್ಲದ ಪಾನಕ ಇಡಿ ಅಥವಾ ಬೆಲ್ಲದ ಒಂದು ತುಂಡಾದರೂ ಇಡಿ. ಹಾಗೆ ಎಷ್ಟೋ ಮಂತ್ರಗಳನ್ನ ನಾನು ಶೇರ್ ಮಾಡಿದ್ದೀನಿ, ಯಾವ ಮಂತ್ರನಾದರೂ ನೀವು ಪಠಿಸಬಹುದು. ಈ ದಿನ ನಾನು ಒಂದು ಮಂತ್ರನ ತುಂಬ ಶಕ್ತಿದಾಯಕವಾದ ತಾಯಿ ಹೆಸರು ಕೂಡಿರುವಂತಹ ಈ ಮಂತ್ರನ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ನಂಬಿಕೆ ಇಟ್ಟು ಪಠಣೆ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇದೆ ಹಾಗೂ ವಾರಾಹಿ ದೇವಿಗೆ ತುಂಬ ಶಕ್ತಿ ಇರೋದ್ರಿಂದ, ಆ ತಾಯಿಯ ಹೆಸರು ಕೂಡಿರುವಂತಹ ಮಂತ್ರ ಆಗಿರೋದ್ರಿಂದ ಈ ಮೂಲ ಮಂತ್ರನ ನೀವು ನಂಬಿಕೆ ಇಟ್ಟು ಬರೆದು ಪಠಣೆ ಮಾಡ್ಕೊಳ್ಳಿ. ಎಷ್ಟೇ ದೊಡ್ಡ ಕೋರಿಕೆಗಳಾದ್ರೂ, ಎಷ್ಟೇ ದೊಡ್ಡ ಒಂದು ಸಂಕಷ್ಟ ಇದ್ರೂ ಅದರಿಂದ ನಿಮ್ಮನ್ನು ಹೊರಗೆ ಕರ್ಕೊಂಡು ಬರ್ತಾರೆ ಆ ತಾಯಿ. ನಂಬಿಕೆಯಿಂದ ಮಾಡಿ ನೋಡಿ ಈ ಸರಳ ವಿಧಾನವನ್ನು. ನೀವೇನಾದರೂ ಬೆಲ್ಲದ ಪಾನಕ ಮಾಡಿ ಇಟ್ಟಿದ್ರೆ ಆ ಪೂಜೆ ಎಲ್ಲ ಆದಮೇಲೆ ಮನೆಯವರೆಲ್ಲ ಅದನ್ನು ಒಂದು ಪ್ರಸಾದದ ರೂಪದಲ್ಲಿ ಸೇವಿಸಿ, ಆ ತಾಯಿಗೆ ಏನಾದರೂ ಇಟ್ಟಿದ್ರೂ ನೀವು ನೈವೇದ್ಯಕ್ಕೆ ಅಂತ ಅದನ್ನು ತಗೊಂಡು ನೀವು ಮತ್ತೆ ನೀವು ಮನೆಯವರೆಲ್ಲ ಸೇವಿಸಬಹುದು. ಇಷ್ಟು ಸರಳವಾದ ವಿಧಾನನ ನೀವು ಕೂಡ ಫಾಲೋ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.